BY Vijayendra ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಆದ್ಮೇಲೆ ಏನು ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಹೊಸ ಹೊಸ ಅಸ್ತ್ರಗಳನ್ನ ಹುಡುಕಿದ್ದು ಯಾರು? BY ವಿಜಯೇಂದ್ರನ ಅಥವಾ ಬೇರೆಯವರ? ಅಧಿಕೃತವಾಗಿ ಅಧ್ಯಕ್ಷ ಆಗೇ ಬಿಡ್ತೀನಿ ಅನ್ನುವಂತಹ ಹುಮ್ಮಸ್ನಲ್ಲಿದ್ದಂತಹ BY ವಿಜಯೇಂದ್ರಗೆ BJP high command shock ಕೊಟ್ಟಿದೆ. ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ BJP high command task ಕೊಟ್ಟಿದೆ. ಆ ಟಾಸ್ಕ್ ಅನ್ನ ಸೋಮಣ್ಣ ಕಂಪ್ಲೀಟ್ ಮಾಡಿದ್ರೆ, ಸಕ್ಸಸ್ ಆದ್ರೆ ಹೊಸ ಟಾಸ್ಕ್ ಬರುತ್ತೆ, ಹೊಸ ಹುದ್ದೆಯು ಸಿಗುತ್ತೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದಾವೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ದಿನ ಕಳೀತಿದ್ದಂತೆ BY Vijayendra ರಾಜ್ಯ ಬಿಜೆಪಿಯ ಅಧಿಕೃತ ಅಧ್ಯಕ್ಷ ಆಗೋದು ಅನುಮಾನ ಆಗಿದೆ. ನಿಜಕ್ಕೂ ಬಿಜೆಪಿ ಹೈಕಮಾಂಡ್ಗೆ BY Vijayendra ಬಗ್ಗೆ ವಿಶ್ವಾಸ ಇದ್ದಿದ್ರೆ ಇಷ್ಟೊತ್ತಿಗೆ ಅಧ್ಯಕ್ಷರ ಆಯ್ಕೆ ಆಗ್ತಿತ್ತು ಅಥವಾ ಘೋಷಣೆ ಆಗ್ತಾ ಇತ್ತು. ಎರಡೂ ಆಗಿಲ್ಲ ಅಂದ್ರೆ ಸಮಥಿಂಗ್ ಏನೋ ಸಮಸ್ಯೆ ಅನ್ನುವಂಥ ಮಾಹಿತಿಗಳು ತಿಳಿದು ಬರ್ತಾ ಇದ್ದಾವೆ. ಇದಲ್ಲದೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಬಿಜೆಪಿಯ ಹೈಕಮಾಂಡ್ ಹೊಸ ಟಾಸ್ಕ್ ಒಂದನ್ನ ಕೊಟ್ಟಿದೆಯಂತೆ. ಆ ಟಾಸ್ಕ್ನಲ್ಲಿ ಸೋಮಣ್ಣ ಏನಾದರೂ ಸಕ್ಸಸ್ ಆಗಿಬಿಟ್ರೆ ಅವರಿಗೆ ಅಧ್ಯಕ್ಷ ಪಟ್ಟ ಎನ್ನುವಂತಹ ಮಾಹಿತಿಗಳು ಕೂಡ ತಿಳಿದು ಬರ್ತಿದ್ದಾವೆ. ಏನು BJP high command ಸೋಮಣ್ಣ ಅವರಿಗೆ ಕೊಟ್ಟಿರುವಂತಹ ಟಾಸ್ಕ್? ಯಾವ ಕಾರಣಕ್ಕೋಸ್ಕರ BY Vijayendra ಮೇಲೆ BJP high command ವಿಶ್ವಾಸವನ್ನ ಕಳೆದುಕೊಳ್ತು? ಯಾವಾಗ ಆಗ್ಬೋದು ಬಿಜೆಪಿಯ ಅಧ್ಯಕ್ಷರ ಆಯ್ಕೆ ಅಥವಾ ಘೋಷಣೆ ಅನ್ನುವಂಥದ್ದನ್ನ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲು BY Vijayendra ಅವ್ರ ಬಗ್ಗೆ ಏನು ಚರ್ಚೆ ಆಗ್ತಿದೆ ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲಿ ಅನ್ನುವಂಥದ್ದನ್ನ ನೋಡೋಣ. ವಿಜಯೇಂದ್ರ ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಆದ್ಮೇಲೆ ಏನ್ ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ. ಇದಕ್ಕೆ ಪೂರಕವಾಗಿ ರಾಜ್ಯ ಬಿಜೆಪಿಯ ಕೆಲ ನಾಯಕರು ಬಿಜೆಪಿ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ. BJP high command ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಹಿತಿಯನ್ನ ಸಂಗ್ರಹಿಸಿದೆ. ಅದರ ಪ್ರಕಾರವಾಗಿ ಚರ್ಚೆಗಳು ನಡೀತಿದ್ದಾವೆ, ಅವ್ರು ಏನ್ ಮಾಡಿದ್ದಾರೆ ಅಂತ. ಮತ್ತೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಕಳೆದ 2 ವರ್ಷಗಳಲ್ಲಿ ಬಹಳ ಪ್ರಮುಖವಾಗಿ ಬಿಜೆಪಿ ಎತ್ಕೊಂಡಿತ್ತಲ್ಲ ಹೋರಾಟಗಳು, ಅವುಗಳ ಪೈಕಿ ವಕ್ಫ್ ಹಗರಣ, ಅದನ್ನ ಆಕ್ಚುಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿದ್ದು ಬಿಜೆಪಿಯ ಬಂಡಾಯ ನಾಯಕರು. ಈಗ ಬಿಜೆಪಿಯಿಂದ ಉಚ್ಚಾಟಿತರಾಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ಬೆಂಬಲಿಗ ಶಾಸಕರು, ಮಾಜಿ ಶಾಸಕರು. ಈ ವಕ್ಫ್ ವಿಚಾರದಿಂದ ಕರ್ನಾಟಕ ಬಿಜೆಪಿನಲ್ಲಿ ಹಂಗ್ ನೋಡಿದ್ರೆ ಬಿಜೆಪಿ ಒಂಥರ ಡಿವೈಡ್ ಆಗೋಯ್ತು. BY Vijayendra ಬಣ, ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಅಂತ, ಇನ್ನೊಂದು ತಟಸ್ಥ ಬಣ ಬೇರೆ ಇದೆ.
ಆದರೆ ಇಡೀ ದೇಶದಲ್ಲಿ ಬಿಜೆಪಿಗೆ ಇದು ವರದಾನ ಆಯಿತು. ವಕ್ಫ್ ವಿಚಾರವನ್ನು ಬಿಜೆಪಿ ಬಹಳ ದೊಡ್ಡ ದನಿಯಲ್ಲಿ ಚರ್ಚೆ ಮಾಡ್ತು. ಮಹಾರಾಷ್ಟ್ರದಲ್ಲಿ ಚುನಾವಣಾ ಸಕ್ಸಸ್ ಕೂಡ ಸಿಕ್ಬಿಡ್ತು ಬಿಜೆಪಿಗೆ. ನಂಬರ್ 1 ಆಯ್ತಾ. ನಂಬರ್ 2, ವಾಲ್ಮೀಕಿ ಹಗರಣದಲ್ಲೂ ಕೂಡ ಅತಿ ಹೆಚ್ಚು ಚರ್ಚೆ ಆಗಲಿಕ್ಕೆ ಕಾರಣರಾಗಿದ್ದು ಬಿಜೆಪಿಯ ಬಂಡಾಯ ನಾಯಕರೇ ಹೊರತು ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಆಗಿರುವಂತಹ BY Vijayendra ಅಲ್ಲ ಅನ್ನುವಂಥ ಮಾಹಿತಿಗಳು ಹೈಕಮಾಂಡ್ಗೆ ತಲುಪಿವೆ. ಅದಲ್ಲದೆ ಬೆಂಗಳೂರು ಮತ್ತು ಮೈಸೂರು ನಡುವೆ ಒಂದು ಪಾದಯಾತ್ರೆ ನಡೀತು. ಅದು ಅಷ್ಟು ಏನಂದ್ರೆ ಬಿಜೆಪಿ ಏನು ನಿರೀಕ್ಷೆ ಮಾಡಿತ್ತಲ್ಲ ಅಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಅದರಲ್ಲಿ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂದ್ರೆ ಅದು ಕೊನೆ ಯಾರು? Again BY Vijayendra. ಮತ್ತೆ BY Vijayendra ಜನಾಕ್ರೋಶ ಯಾತ್ರೆ ಅನ್ನುವಂಥ ಒಂದು ಮಾಡಿದ್ರು, ಅದು ಕೂಡ ಸಕ್ಸಸ್ ಆಗಲಿಲ್ಲ, ಅದಕ್ಕೆ ಜನನೇ ಸೇರಲಿಲ್ಲ. ಆ ವೈಫಲ್ಯವನ್ನು ಯಾರ ತಲೆಗೆ ಕಟ್ಟಬೇಕು? ಒನ್ಸ್ ಅಗೇನ್ BY ವಿಜಯೇಂದ್ರಗೆ. ಸೊ ಹೀಗೆ ಅವರು BY Vijayendra ಕೈಗೆತ್ಕೊಂಡಂಥ ಯಾವ ಕೆಲಸಗಳು ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿಲ್ಲ, ಸಕ್ಸಸ್ ಆಗಿಲ್ಲ. ಅದೇ ವಿರೋಧಿ ಬಣದವ್ರು ಮಾಡಿದಂತಹ ಕೆಲಸಗಳು ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷದ ಸಿದ್ಧಾಂತಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಅನುಕೂಲವನ್ನು ತಂದುಕೊಟ್ಟಿವೆ ಅನ್ನುವಂತಹ ಮಾಹಿತಿ ಹೈಕಮಾಂಡ್ಗೆ ತಲುಪಿದೆ ಅಂತೆ. ಇನ್ನು ಮಿಕ್ಕಿದ್ದು ಸಣ್ಣ ಪುಟ್ಟ ಏನೋ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ, ಅವರು ದುರಹಂಕಾರ ಅನ್ನುವಂಥ ಮಾತುಗಳೆಲ್ಲ, ಆರೋಪಗಳೆಲ್ಲ ಬಹಳ ಹಳೆಯವು. ಆದರೆ BJP high command ಲೆಕ್ಕಾಚಾರ ಹಾಕಿರೋದು ಅವರು ಹಂಗಾಮಿ ಅಧ್ಯಕ್ಷರಾಗಿ ಏನು ಸಾಧನೆ ಮಾಡಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಅವರನ್ನ ಅಧಿಕೃತವಾಗಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ BJP high command ಪರಿಶೀಲನೆಯನ್ನು ನಡೆಸ್ತಿದೆ, ಪರಾಮರ್ಶೆಯನ್ನ ನಡೆಸ್ತಾ ಇದೆ. ಅವ್ರಿಗೆ ಸಿಕ್ಕಿರುವಂಥ ಮಾಹಿತಿಗಳು ನಾನು ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಆ ರೀತಿ. ಇದಲ್ಲದೆ BY Vijayendra ಬಗ್ಗೆ ಬಿಜೆಪಿಯ ಹಿರಿಯ ನಾಯಕರ ದೊಡ್ಡ ದಂಡೆ ಇದೆ. ಅವ್ರು ಯಾರ ಜೊತೆಗೂ ಚೆನ್ನಾಗಿಲ್ಲ. ಫಾರ್ ಎಕ್ಸಾಂಪಲ್, ಪ್ರತಿಪಕ್ಷದ ನಾಯಕ ಆರ್ ಅಶೋಕ್, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಹಿರಿಯ ನಾಯಕರಾದಂತಹ ಗೋವಿಂದ ಕಾರಜೋಳ, ಅಶ್ವಥ್ ನಾರಾಯಣ, ಮುರುಗೇಶ್ ನಿರಾಣಿ, ಮತ್ತೆ ಈಗ ನೀವು ಯಾರ ಹೆಸರು ಹೇಳಿದ್ರು, ಸೋಮಣ್ಣ, ಶೋಭಾ ಕರಂದ್ಲಾಜೆ, ಯಾರ ಹೆಸರು ಹೇಳಿದ್ರು ಕೂಡ ಅವ್ರು ಯಾರು BY Vijayendra ಅಧ್ಯಕ್ಷ ಆಗ್ಲಿ ಅಂತ ಹೇಳ್ತಿಲ್ಲ. ವಿರೋಧಿ ಬಣ ಇದ್ದೇ ಇದೆ ಬಿಡಿ, ಅಧಿಕೃತವಾಗಿ ಘೋಷಿಸಿಕೊಂಡಿರುವಂಥವ್ರು. ಆದರೆ ಉಳಿದಂತಹ ಹೀಗೆ ಹಿರಿಯ ನಾಯಕರು, ಪ್ರಮುಖ ನಾಯಕರು ಇವ್ರು ಯಾರು ಕೂಡ BY Vijayendra ಅಧ್ಯಕ್ಷ ಆಗಬೇಕು ಅಂತ ಹೇಳ್ತಿಲ್ಲ. ಇನ್ಫ್ಯಾಕ್ಟ್ ತಡಿಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇಷ್ಟೆಲ್ಲದರ ನಡುವೆ ಇಷ್ಟೊತ್ತು ನಾನು ವಿಜಯೇಂದ್ರ ಬಗ್ಗೆ ಹೇಳಿದೆ. ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ BJP high command ಒಂದು ಹೊಸ ಟಾಸ್ಕ್ ಕೊಟ್ಟಿದೆಯಂತೆ. ಆ ಟಾಸ್ಕ್ ಏನಪ್ಪಾ ಅಂತಂದ್ರೆ, ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಇವರಿಬ್ಬರನ್ನ ಒಂದು ಮಾಡಬೇಕು ಅನ್ನುವಂಥ ಟಾಸ್ಕ್. ಯಾವ ಕಾರಣಕ್ಕೋಸ್ಕರ ಬಿಜೆಪಿ ಹೈಕಮಾಂಡ್ ಈ ಟಾಸ್ಕ್ ಕೊಟ್ಟಿದೆ ಅಂದ್ರೆ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಒಂದಾದರೆ ಶ್ರೀರಾಮುಲು ಅವ್ರಿಗೆ ದೊಡ್ಡ ಶಕ್ತಿ ಬರುತ್ತೆ. ಶ್ರೀರಾಮುಲು ಅವರು ಒಬ್ಬ ಪ್ರಬಲ ನಾಯಕ ಅಂತ ಹೊರಹೊಮ್ಮಿದ್ರೆ ಆಗ 7%ರಷ್ಟಿರುವಂತಹ ಪರಿಶಿಷ್ಟ ಪಂಗಡದ ಜನರ ಮತಗಳು ಬಿಜೆಪಿಗೆ ಬರ್ತವೆ. ಅದು ಬಳ್ಳಾರಿ, ಚಿತ್ರದುರ್ಗ, ರಾಯಚೂರು, ಕೊಪ್ಪಳ ಈ ಭಾಗದಲ್ಲಿ, ವಿಶೇಷವಾಗಿ ಹೈದರ ಕರ್ನಾಟಕ ಭಾಗದಲ್ಲಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಿಜೆಪಿಗೆ ಬಹಳ ದೊಡ್ಡ ಲಾಭ ಆಗುತ್ತೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಲಾಭ ಆಗಿದ್ದು, ಬಿಜೆಪಿಗೆ ಅತಿ ಹೆಚ್ಚು ನಷ್ಟ ಆಗಿದ್ದು ಕಲ್ಯಾಣ ಕರ್ನಾಟಕದಲ್ಲಿ. ಆ ಕಾರಣಕ್ಕೋಸ್ಕರ ಬಿಜೆಪಿ ಹೈಕಮಾಂಡ್ ಕಲ್ಯಾಣ ಕರ್ನಾಟಕದ ಕಡೆ ಫೋಕಸ್ ಮಾಡಬೇಕು ಅಂತ ನಿರ್ಧರಿಸಿದೆ. ಜೊತೆಗೆ ಅಲ್ಲಿ ಏನು ಮಾಡಬೇಕು, ಅಲ್ಲಿನ ಪ್ರಮುಖ ಸಮಸ್ಯೆಯನ್ನ ಹೇಗೆ ಅಡ್ರೆಸ್ ಮಾಡಬೇಕು ಅನ್ನುವಂಥದ್ರ ಕಡೆ ಲಕ್ಷ್ಯ ಹರಿಸಿದೆ. ಅದರ ಭಾಗವಾಗಿ ವಿ ಸೋಮಣ್ಣ ಅವ್ರಿಗೆ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರನ್ನ ಒಂದು ಮಾಡುವಂತ ಟಾಸ್ಕ್ ಕೊಟ್ಟಿದೆಯಂತೆ. ಈಗಾಗಲೇ ಸೋಮಣ್ಣ ಅವರು ಕಾರ್ಯಾಚರಣೆಗೆ ಇಳಿದಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಒಂದೊಮ್ಮೆ ಸೋಮಣ್ಣ ಈ ಟಾಸ್ಕ್ನಲ್ಲಿ ಸಕ್ಸಸ್ ಆಗಿಬಿಟ್ರೆ ಅವರಿಗೆ ಬೇರೆ ಬೇರೆ ರೀತಿಯ ಟಾಸ್ಕ್ಗಳನ್ನು ಕೊಡ್ತದೆ ಬಿಜೆಪಿ ಹೈಕಮಾಂಡ್. ಅದಲ್ಲದೆ ಬಿಜೆಪಿ ಅಧ್ಯಕ್ಷ ಪಟ್ಟವನ್ನೂ ಕೂಡ ಕೊಡುತ್ತೆ ಅನ್ನುವಂಥ ಮಾಹಿತಿಗಳು ತಿಳಿದು ಬರ್ತಿದ್ದಾವೆ. ಬೇರೆ ಟಾಸ್ಕ್ ಅಂದ್ರೆ ಮುಖ್ಯವಾಗಿ ಈಗೇನು ಬಿಜೆಪಿ ಜೊತೆ ಮುನಿಸ್ಕೊಂಡಿದಾರಲ್ಲ, ಬಂಡಾಯ ಎದ್ದಿದಾರಲ್ಲ, ಬಸವನಗೌಡ ಪಾಟೀಲ್ ಯತ್ನಾಳ್ ಬಿಡಿ, ಅವ್ರನ್ನ ಉಚ್ಚಾಟನೆ ಮಾಡ್ಬಿಟ್ಟಾಗಿದೆ. ಅವರನ್ನೂ ಸ್ವಲ್ಪ ದಿನಗಳ ನಂತರ ತೆಗೆದುಕೊಳ್ತಾರೆ, ಆ ಪ್ರಯತ್ನವೂ ನಡೆಯುತ್ತೆ. ಯತ್ನಾಳಲ್ಲದೆ ಬೇರೆಯವರೆಲ್ಲ ಇದಾರಲ್ಲ, ಮಾಜಿ ಸಚಿವರು, ಮಾಜಿ ಶಾಸಕರು, ಅವರೆಲ್ಲ ಏನು ಮುನಿಸ್ಕೊಂಡಿದಾರಲ್ಲ ಬಿಜೆಪಿಯವರು, ಅವರೆಲ್ಲರನ್ನ ಮನವೊಲಿಸುವ ಟಾಸ್ಕ್ ಅನ್ನ ಸೋಮಣ್ಣ ಅವರಿಗೆ ಕೊಡ್ತಾರೆ. ಮತ್ತೆ ಆಕ್ಚುಲಿ BY Vijayendra ಅಧ್ಯಕ್ಷ ಆಗದೆ ಬೇರೆ ಯಾರೇ ಆದರೂ ಆಟೋಮೆಟಿಕ್ ಆಗಿ ಆ ಸಮಸ್ಯೆ ಸಾಲ್ವ್ ಆಗಿರುತ್ತೆ. ಬಟ್ ಏನೇ ಅವ್ರನ್ನ ಸಂಪೂರ್ಣವಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಂದ ಹೆಚ್ಚು ಕೆಲಸವನ್ನು ತೆಗೆದುಕೊಳ್ಳುವಂಥ ಟಾಸ್ಕನ್ನು ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಇದಲ್ಲದೆ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪಾ ಅಂತಂದ್ರೆ, ರಾಜ್ಯ ಬಿಜೆಪಿ ಅಧ್ಯಕ್ಷ ಗಾದಿಗೆ ಈಗ ಹೊಸ ಸ್ಪರ್ಧಿ ಉಟ್ಕೊಂಡಿದ್ದಾರೆ. ಅರವಿಂದ್ ಬೆಲ್ಲದವರನ್ನ ಸ್ವತಃ BL Santosh ಅವರು ಪ್ರಪೋಸ್ ಮಾಡಿದ್ದಾರೆ. ಅವರ ಹೆಸರು ಕೂಡ ಕನ್ಸಿಡರೇಷನ್ ಅಲ್ಲಿ ಇದೆ ಅಂತ ಹೇಳಿದ್ದೆ. ಈಗಲೂ ಇದೆ, ಆ ಹೆಸರು ಕನ್ಸಿಡರೇಷನ್ ಅಲ್ಲಿ ಇದೆ. BL Santosh Arvind ಬೆಲ್ಲದ ಬಗ್ಗೆ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಆದರೆ ಸೋಮಣ್ಣ ಅವ್ರಿಗೆ ಈ ಟಾಸ್ಕ್ ಕೊಟ್ಟಿರೋದ್ರಿಂದ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರನ್ನ ಒಂದು ಮಾಡುವಂತಹ ಟಾಸ್ಕ್ ಕೊಟ್ಟಿರೋದ್ರಿಂದ ಅದರಲ್ಲಿ ಇವರೇನ ಸಕ್ಸಸ್ ಆದರೆ ಆಗ ಸೋಮಣ್ಣ ಅವರಿಗೆ ಅವಕಾಶಗಳು ಒದಗಿ ಬರುವಂತಹ ಸಾಧ್ಯತೆಗಳು ದಟ್ಟವಾಗಿರ್ತವೆ. ಒಂದೇ ಒಂದು ಪ್ರಾಬ್ಲಮ್ ಏನಾಗ್ತಾ ಇದೆ ಸೋಮಣ್ಣ ಅವ್ರಿಗೆ ಅಂತಂದ್ರೆ, 75 ವರ್ಷ ದಾಟ್ಬಿಡ್ತಾರೆ ಇನ್ನು ಸ್ವಲ್ಪ ದಿವಸದಲ್ಲಿ. ಅದರಿಂದಾಗಿ ಕೆಲವು ಆಕ್ಷೇಪಗಳು ಅಂದ್ರೆ ಯಡಿಯೂರಪ್ಪ ಬಣದಿಂದ ಕೇಳಿ ಬರ್ತಿದ್ದಾವೆ. ಆದರೆ BY Vijayendra ಅವ್ರನ್ನ ಅಧ್ಯಕ್ಷರನ್ನೇ ಮಾಡಲ್ಲ ಅನ್ನೋದಾದ್ರೆ ಖಂಡಿತ ಯಡಿಯೂರಪ್ಪ ಮಾತನ್ನಾಗ್ಲಿ BY Vijayendra ಮಾತನ್ನಾಗ್ಲಿ BJP high command ಗಂಭೀರವಾಗಿ ಪರಿಗಣಿಸಲ್ಲ, ಕೊಟ್ಟೆ ಕೊಡುತ್ತೆ. ಅದಲ್ಲದೆ ಕಾಂಪನ್ಸೇಟ್ ಮಾಡೋಕ್ಕೆ ಅಂತೇಳಿ ಯಡಿಯೂರಪ್ಪ ಅವರೊಬ್ಬ ಇನ್ನೊಬ್ಬ ಪುತ್ರ BY Raghavendra ಅವರಿಗೆ ಕೇಂದ್ರ ಸಚಿವರನ್ನಾಗಿ ಮಾಡಿಬಿಟ್ರೆ ಹಾಗೇನೇನು ಮಾಡ್ತಾರೆ ಯಡಿಯೂರಪ್ಪ? ಯಡಿಯೂರಪ್ಪನ ಹಾಗೂ ಮನವೊಲಿಸ್ಬೋದು ಅಥವಾ ಸುಮ್ಮನಿರಿಸ್ಬೋದಲ್ಲ, ಆ ಒಂದು ಆಪ್ಷನ್ ಕೂಡ BJP high command ಬಳಿ ಇದೆ. ಅದರಿಂದಾಗಿ ಸೋಮಣ್ಣ ಅವರ ಅಧ್ಯಕ್ಷ ಆಗುವಂಥ ಸಾಧ್ಯತೆಗಳು ಹೆಚ್ಚಿದಾವೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಸಿಗ್ತಿದ್ದಾವೆ. ಇಷ್ಟು ಲೇಟೆಸ್ಟ್ ಅಪ್ಡೇಟ್ ಅದಕ್ಕೆ ನಿಮ್ಮ ಮುಂದೆ ಇಟ್ಟೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Bookanakere Diaryನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. Thank you.